ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ನಮಸ್ಕಾರ ಮಾತೆರೆಗ್ಲ, ಶುಭೋದಯ, ಪುಲ್ಯಕಾಂಡದ ಸೊಲ್ಮೆಲು, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಅಂಚ ಇನಿ ಕಾಂಡೆರ್ದಿಂಚಿ ವಿಡಿಯೋ ಸುರು ಮಲ್ದೆ ಯಾನ್. ಇನಿ ಪಿದೆಡ್ ತೂನಗ ತೂಲೆ ಪೂರ ಕತ್ತಲೆ ಕತ್ತಲೆ ಉಂಡು. ಇನಿ ಕಾಂಡೆ 5 ಗಂಟೆಗೆ ಅಲಾರಾಮ್ ದೀತಿನ ಲಕ್ಕಿನಿ ಮಾತ್ರ ಐನರೇಕ್ ಐತಾರ 5:30 ಗಂಟೆಗೆ ದಾಯೆ ಲಕ್ಕಿ ಈತ್ ಬೇಗ ಏನ ಇಂಚಿನ ಪಂದ್ ನಿಗಲೆಗ್ ಈ ವಿಡಿಯೋ ಯಾನ್ ಪನ್ಪೆ. ಅಂಚ ಎನ್ನ ವಿಡಿಯೋನು ಮಾತೆರ್ಲ ಸಪೋರ್ಟ್ ಕೊರೊಂದುಲ್ಲರ್. ನಡು ನಡುಟು ಮಸ್ತ್ ವಿಡಿಯೋ ಯಾನ್ ಗ್ಯಾಪ್ ಕೊರ್ತೆ. ಅಂಚ ಅದು ವಿಡಿಯೋ ಗ್ಯಾಪ್ ಕೊರಿಯರ್ಡಲ ವಿಡಿಯೋ ಯಾನ್ ನಿಗಲೆಗ್ ಪಾಡೊಂದಿಪ್ಪುವೆ. ಅಂಚ ಎನ್ನ ವಿಡಿಯೋನು ಕಾತುದು ತೂದು ಸಪೋರ್ಟ್ ಮಲ್ಪುನಗಲೆ ಮಾತೆರೆಗ್ಲ ಸೊಲ್ಮೆಲು ಕೇನೊಂದು ಈ ವಿಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ. ಅಂಚ ಯಾನ್ ಕಾಂಡೆ ಲಕ್ಕದ್ ಯಾನ್ ಲಕ್ಕಿ ಪೆಟ್ಟಿಗೆನ್ ಯಾನ್ ಮೂಲು ಬೆಂದುರು ಸೂ ಪಾಡ್ದೆ. ಅಂಚ ಕಾಂಡೆ ಇತ್ತೆ ಮಿಯರುಂಡು ಮಾತೆರೆಗ್ಲ. ಅಂಚ ಇತ್ತೆ ಲಕ್ಕಿ ಬೊಕ್ಕ ಯಾನ್ ಬೆಂದುರು ಸೂ ಪಾಡ್ದ್ ಆಯಿ ಬೊಕ್ಕ ಬ್ರಷ್ ಮಲ್ತೊಂದುಲ್ಲೆ. ಇನಿ ಎಂಕ್ಲೆಗ್ ಒಂಜಿ ದೇವಸ್ಥಾನಗ್ ಪೋರೆ ಉಂಡು. ಅಂಚ ಈ ಒಂಜಿ ದೇವಸ್ಥಾನ ಪೋಡು ಪಂದ್ ಒಂಜಿ 2-3 ವರ್ಷದ ದುಂಬುದ ಪ್ಲಾನ್. ಅಂಚ ಪೋರೆ ತಿಕ್ಕಿನ ಮಾತ್ರ ಇನಿ ಇಂದ್ ಪನೊಲಿ. ಅಂಚ ಅವು ಏಪಲ ಒಂಜಿ ಸಮಯ ಸಂದರ್ಭ ಊರುಡು ಬರೊಂಚ ಅದು ಇನಿ ಪೋಯಿ ಎಲ್ಲೆ ಪೋಯಿ ಇಂದ್ ಪಂದ್ ಡಿಲೇ ಆದಾದ್ Finally ಪೋವೊಂದುಲ್ಲ. ಅಂಚ ಧ್ರುವಿಕ್ಗ್ ಅಕ್ಷರಾಭ್ಯಾಸ ಮಲ್ಪರೆಗ್ ಎಂಕುಲು ಪರಕೆ ಪಂದಿತ್ತ ಒಂಜಿ ದೇವಸ್ಥಾನಗ್. ಅಂಚ ಆ ದೇವಸ್ಥಾನ ಪೋಯಿನ ಪ್ಲಾನ್. ಮೂಲು ತೂಲೆಗೆ ಪುರು ಈ ಒಂಜಿ ಸಿಂಕಡ್ ದಿನಕ್ ಒಂಜಾಂಡಲ ಪುರು ತೋಜುಂಡು. ಈ ಒಂಜಿ ಪುರು ಎಂಚ ಬರ್ಪಿನಿಂದ್ ಗೊತ್ತುಜ್ಜಿ. ಆಂಡ ಈ ಪುರುನ್ ತೂವನಗನೆ ಉರು ಆಪುಂಡು. ಸುರುಕು ಉಂದೆನ್ ಗೆತ್ತ್ ಪಿದಯಿ ಅಂಚಿ ದಕ್ಕುಗ. ಪಿದಯ್ಡ್ ಕತ್ತಲೆನೆ ಉಂಡು. 5:30 ಗಂಟೆ ಆಂಡಲ ಪಿದಯ್ಡ್ ಕತ್ತಲೆನೆ ಉಂಡು. ಬೊಲ್ಪು ತಡ ಆಪಿನಿಂದ್ ನಮ ಎನ್ನುವ, ಆಂಡ ಬೊಲ್ಪು ಆಯಿನನೆ ಗೊತ್ತಾಪುಜಿ, ಪೊರ್ತು ಪೋಯಿನನೆ ಗೊತ್ತಾಪುಜಿ. ಅಂಚ ಫ್ರಿಡ್ಜ್ ಡ್ ಇತ್ತಿನ ಬಂದನ್ ಯಾನ್ ದುಮ್ನಾನಿ ಪುಷ್ಟಿದ ಒಂಜಿ ಬಂದ ಇತ್ತುಂಡು. ಅಂಚ ಪುಷ್ಟಿದ ಒಂಜಿ ದೋಸೆ ಮಲ್ದಿತ್ತೆ, ಐತ ಒಂತೆ ಬಂದ ದೀದಿತ್ತೆ. ಅಂಚ ಇನಿ ಅವೆನೆ ಮಲ್ಪುನು. ಅಂಚ ಬಜೀ ಬಂಜಿಗ್ ಈ ಒಂಜಿ ಕಾಮಕಸ್ತೂರಿ ಬೀಜ ದುಮ್ನಾನಿ ಬಯ್ಯಡ್ ನನತೀದ್ ಉಂದೆನ್ ಬಜ್ಜಿ ಬಂಜಿಗ್ ಸುರುಕು ಪರೊಂಬೆ. ಧ್ರುವಿಲಲ ಧ್ರುವಿ ತೂಲೆ ಚಳಿಟ್ ಕುಂಬರೊಂದುಲ್ಲೆ, ಆಯಗ್ ಚಳಿ ಆವೊಂದುಂಡು ಮಸ್ತ್. ಚಳಿ ಪನ್ಪಿನಾತ್ ದಾಲ ಇಜ್ಜಿ, ಒಂತೆ ಉಂಡು, ಆಂಡ ಆಯಗ್ ಚಳಿ ಆವೊಂದುಂಡು. ದಾಯೆ ಪನ್ನಗ ಆಯೆ ಲಕ್ಕುನೆ ಎಡ್ಮ ಒರ್ಂಬರೆಕ್. ಅಂಚ ಇನಿ ಬೇಗ ಲಕ್ಕಿಯೆ. ಅಂಚ ಈ ಸಲ ಧ್ರುವಿನ್ ಶಾಲೆಗ್ಲ ಪಾಡ್ರುಂಡು. ಅಂಚ ಇತ್ತೆ ದೋಸೆ ಮಲ್ತೊಂದುಲ್ಲೆ. ಧ್ರುವಿನ್ ಶಾಲೆ ಪಾಡೊಡು ದುಂಬು ಒಂಜಿ ದೇವಸ್ಥಾನ ಅಕ್ಷರಾಭ್ಯಾಸ ಮಲ್ಪದೆ ಶಾಲೆ ಪಾಡೊಡು ಪಂದ್. ಸಾನ್ನಿಧ್ಯನ್ ಅಕ್ಷರಾಭ್ಯಾಸ ಮಲ್ಪದಿನಿ ಕಟೀಲ್ಡ್. ಅಂಚ ಧ್ರುವಿನ್ ಅಕ್ಷರಾಭ್ಯಾಸ ಮಲ್ಪರೆಗ್ ಶೃಂಗೇರಿಡ್ ಮಲ್ಪುಗಂದ್ ಪಂದಿತ್ತೆರ್ ಆಯನ ಪೊಪ್ಪ.
ಅಂಚಾದ್ ಆಯಗ್ ಅಕ್ಷರಾಭ್ಯಾಸ ಮಲ್ಪುನೊಟ್ಟುಗು ಸಾನ್ನಿಧ್ಯಗ್ಲ ಮಲ್ಪಗ ಪಂದ್ ಎಡ್ಡೆಗೆ. ಶೃಂಗೇರಿ ಶಾರದೆನ ಜಾಗೆಡ್ ಅಕ್ಷರಾಭ್ಯಾಸ ಮಲ್ತುಂಡ ಎಂಚಿನ ಬರವುದ ಅಡೆತಡೆ ಇತ್ತುಂಡಲ ಮಾತ ದೂರ ಆಪುಂಡು ಪನ್ಪಿನೊಂಜಿ ನಂಬಿಕೆ. ಅಂಚಾದ್ ಶೃಂಗೇರಿ ಶಾರದೆ ದೇವಸ್ಥಾನಗ್ ಪೋರೆಗಿಂದ್ ಪಿದಾಡ್ದ. ಅಂಚ ದೋಸೆಲ ಮಾತ ಮಲ್ತಾಂಡ್. ಇತ್ತೆ ಕಜವು ಮಾತ ಅರ್ತುದು ನೆಲ ಒರೆಸುದು ಬೊಕ ತಯಾರಾವರೆ ಉಂಡು. ಅಂಚ ತೂಲೆ ಗಂಟೆ 5:45 ಕರಿಂಡ್. ಪೊರ್ತು ಪೋಯಿನನೆ ಗೊತ್ತಾಪುಜಿ. ಗಂಟೆ 6:45 ಆಂಡ್. ಅಂಚ 45 ಕೈತಲ ಆವೊಂದುಂಡು. ಯಾನ್ ರೆಡಿ ಆಯೆ. ಜೋಕ್ಲೆಗ್ ಸುರೂಕು ಅಂಗಿ ಪಾಡ್ದ್ ಬುಡಿಯೆ. ಇಜ್ಜಿಂಡ ಯಾನನ್ ರೆಡಿ ಮಲ್ಪುಲೆ ಎನ್ನನ್ ರೆಡಿ ಮಲ್ಪುಲೆ ಪನ್ಪಿನೇಟೆ ಅರ್ಧ ಮಂಡೆ ಬೆಚ್ಚಾದ್ ಪೋಪುಂಡು ಎಂಕ್ ಕೇಂದ್ ಕೇಂದ್. ಅಂಚ ಯಾನ್ ಈ ಒಂಜಿ ಸೀರೆ ಫಸ್ಟ್ ಟೈಮ್ ತುತಿನಿಂದ್ ಪನೊಲಿ. ಎನ್ನ ಇಷ್ಟದ ಸೀರೆ ಗೆತೊಂದು 2 ವರ್ಷ ಆಂಡಲ ಯಾನ್ ತುತಿನಿ ಸುರೂಕೆ. ಅಂಚ ಈ ಒಂಜಿ ಸೀರೆಗ್ ಬ್ಲೌಸ್ ರೆಡಿಮೇಡ್ ಮೀಶೋಡ್ ಗೆತೊಂದಿನಿ. ಏತ್ ಶೋಕುಂಡು ತುಲೆಗೆ. ಈ ಬ್ಲೌಸ್ ದ ಲಿಂಕ್ ಬೋಡಾಂಡ ಯಾನ್ ನೆಟ್ ಶೇರ್ ಮಲ್ಪಿನ ಬೋಡಾಂಡ ಗೆತೊನ್ಲೆ. ಕಾಟನ್ ಬ್ಲೌಸ್ ಗುಪ್ಪೆ ಬತ್ತುದು ಪಿರವುಡು back ground back side full cover ಆತುಂಡು. ಎಂಕ್ ಮಸ್ತ್ ಇಷ್ಟ ಇಂಚಿನ ಬ್ಲೌಸ್ ಮಾತ. ಅಂಚ ಇಂಚಿಡ್ ರೆಡಿ ಆದ್ ಸುಮಾರು 7 ಗಂಟೆ ಪಿದಡ್ಗ ಪಂದ್ ಎನ್ನೊಂದಿತ್ತ. ಆಂಡ 7 ಗಂಟೆಗ್ ಒಂಚೂರು 5 ನಿಮಿಷ ಉಪ್ಪುನು. ಯಾನ್ ಮೂಲು ತಿಂಡಿ ತಿನೊಂದುಲ್ಲೆ. ಅಕಲ್ನ ಮಾತ ತಿಂದಾತುಂಡು. ಯಾನ್ ಪಿದಾಡ್ದ್ ಪೂರ ಆಯಿ ಬೊಕ್ಕ ಮೂಲು ಒಂಜಿ ದೋಸೆಲ ಚಾಲ ಪಸೊಂದು ತಿನೊಂದುಲ್ಲೆ. ಎಂಕ್ ದಾದ ಪನ್ನಗ ಸುರುಕು ರೆಡಿ ಆವೊಡು, ಐಡ್ ಬೊಕ್ಕ ತಿನೊಡು. ತಿಂದು ಬೊಕ್ಕ ಎಂಕ್ ರೆಡಿ ಆನಗ ಲೇಟ್ ಆಪುಂಡು. ಅಂಚ ಎಂಕುಲು ಇತ್ತೆ ಪಿದಾಡಿಯ 7:10ಗ್ ಪಿದಾಡಿಯ. 7:10ಗ್ ಎಂಕುಲು ಪಿದಾಡಿಯ. ಇತ್ತೆ ಕಾರ್ಲ ಪೋರೆ ಉಂಡು. ಕಾರ್ಲ ಪೋರೆಗ್ ಮುಲ್ತೊರ್ದು 45 ನಿಮಿಷ ಉಂಡು. ಪೋರೆಗ್ ಮುಕ್ಕಾಲ್ ಗಂಟೆ ಉಂಡು. ಅಂಚ ಗೊತ್ತುಜ್ಜಿ 7:45ಕ್ ಬಸ್ ಇಂದ್ ಪಂತೆರ್ ಕಾರ್ಲರ್ದ್ ಶೃಂಗೇರಿ ಪೋಪಿನ. ಅಂಚ ಇತ್ತೆ ಕಾರ್ಲ ಪೋರೆಗ್ ಮುಕ್ಕಾಲ್ ಗಂಟೆದ ಟ್ರಾವೆಲ್ ಉಂಡು. ಅಂಚ ಕಾರ್ಲ ಪೋರೆಗ್ ಎಂಕುಲು ಇತ್ತೆ ಬೈಕ್ ಡೇ ಪೋವೊಂದುಲ್ಲ. ಎಂಕುಲು ಕಾರ್ಲ ಕೈತಲಾಯ. ಉಂದೊಂಜಿ ನಮಕ್ ಗೊತ್ತಿತ್ತಿನ ಆನೆಕೆರೆ ಚತುರ್ಮುಖ ಬಸದಿ ಬಾರಿ ಫೇಮಸ್ ಕಾರ್ಕಳದ. ಅಂಚ ಕಾರ್ಲ ಬತ್ತದ ಮುಟ್ಟಿಯ 7:45ಕ್ ಕಾರ್ಲ ಬತ್ತು ಮುಟ್ಟಿಯ. ಬಸ್ ಮಾತ್ರ ಬತ್ತಿತ್ತಜಿ. ಬಸ್ ನಲ್ಲ ಬರೆಗ್ ಒಂಜಿ 5 ನಿಮಿಷ ಉಂಡು ಇಂದ್ ಪಂಡೆರ್. ಎಡಮ ಗಂಟೆಗೆ 5 ನಿಮಿಷ ಉಪ್ಪನಗ ಬಸ್ ಬುಂಡು. ನವದುರ್ಗ ಸೂಪರ್ ಎಕ್ಸ್ಪ್ರೆಸ್ ಬಸ್. ಅಂಚ ಬಸ್ ಡ್ಲ ಫುಲ್ ಜನ ರಶ್ ಇತ್ತೆರ್. ದಾಯೆ ಪನ್ನಗ ಕುಡ್ಲಡ್ ಬುಡ್ತಿನಂಚಿನ ಬಸ್ ಅಂಚ ಅದು ಫುಲ್ ರಶ್ ಇತ್ತೆರ್. ಅಂಚ ಬೈಕ್ ಮೂಲು ಬೈಡ್ ಬರಿಕ್ ದೀದ್ ಬೊಕ ಬಸ್ ಮಿತ್ತರಿಯ. ಅಂಚ ಕಾರ್ಲರ್ದ್ ಶೃಂಗೇರಿಗ್ ಉಂದು ಪಿದಡ್ನ ಬಸ್ಸ್. ಅಂಚ ಶಿವಮೊಗ್ಗ ಪೋಪಿನಕುಲು ಮಸ್ತ್ ಜನ ಇತ್ತೆರ್ ಈ ಬಸ್ಸ್ ಡ್. ಅಂಚಾದ್ ಒಂತೆ ರಶ್ ಆಂಡ್. ಆಂಡಲ ರಶ್ ಡ್ಲ ರಡ್ಡ್ ಜನಕ್ ರಡ್ಡ್ ಸೀಟ್ ತಿಕ್ಕುಂಡು. ಜೋಕ್ಲೆನ್ ಪತೊಂದು ಕುಲ್ಲಿಯ ರಶ್ ಡ್. ಆಂಡ ಎಂಕ್ ಏನನ್ನಗ ಈತ್ ದೂರ ಟ್ರಾವೆಲ್ ಮನ್ಪುನಗ ಒಂತೆ ನಮೂನಿ ಆವೊಂದಿತ್ತುಂಡು ಬಸ್ಸ್ ಟರ್ನ್ ಟರ್ನ್ ಆನಗ. ಘಾಟಿ ಸೆಕ್ಷನ್ ಡ್ ಎಂತು ಪನ್ಪಿನೆ ಬೊಡ್ಚಿ, ಅಂತೆ ಕ್ಲೈಮೇಟ್ ಮಸ್ತ್ ಕೋಲ್ಡ್ ಆದಿತ್ತುಂಡು. ಅಂಚ ಕ್ಲೈಮೇಟ್ ದೊಟ್ಟುಗು ಪೋಪಿನಲ ಒಂಜಿ ಲಾಯ್ಕಿಂದ್ ಪನೊಲಿ. ದಾಯೆ ಪನ್ನಗ ಸೆಕೆರ್ದ್ ಕೋಲ್ಡ್ ಓಕೆ. ಅಂಚನೆ ಹೋಟೆಲ್ ಗ್ ಪೋಯ ಎಂಕುಲು ಶೃಂಗೇರಿಡ್. ಇಡ್ಲಿ, ಸಾಂಬಾರ್, ವಡೆ, ಚಟ್ನಿ ಉಂದು ಗೆತೊಂದು ಬಂಜಿ ಗಟ್ಟಿ ಮಲ್ತೊಂಡ. ಅಂಚ ಶೃಂಗೇರಿ ಶಾರದಾಂಬೆನ ಜಾಗಗ್ ಬತ್ತ್ ಮುಟ್ಟಿಯ. ಅಂಚ ಮೂಲು ಹಣ್ಣು ಕಾಯಿ ಮಾತ ಗೆತೊಂದು ಬೊಕ ಮೂಲು ಏನನ್ನಗ ಪೊಗ್ಗುನವುಲು ಸೈಡ್ ಡ್ ಒಂಜಿ ಆಫೀಸ್ ಡ್ ಪಂಡೆರ್, ಪ್ಯಾಂಟ್ ಪಾಡ್ರೆಜ್ಜಿ ಜೋಕುಲೆ ಅಕ್ಷರಾಭ್ಯಾಸ ಮಲ್ಪನಗ ಪನ್ನೇಕ್ ಪಂಚೆ ಗೆತೊಂಡೆರ್. ಪಂಚೆ ಗೆತೊಂದು ಪಂಚೆ ಪಾಡೊಂಡೆರ್. ಇಲ್ಲಡೆ ಪಂಚೆ ಪಾಡ್ದುಂಡ ಒರಿದುವ ದಾನೆ ಒಂಜಿ 200 ರೂಪಾಯಿ ಕಾಸ್. ಆಂಡಲ ಒಂಜಿ ಮುಲ್ಪ ಪಂಚೆ ಗೆತೊನೊಡು ಇಲ್ಲಗ್ ಒಂಜಿ ಕೊನೊಡು ಪಂದ್ ಇತ್ತುನ ದಾನೆ. ಪೊಂಜೋವುನಗಲೆಗ್ ಶಾಲ್ ಪಾಡಂದೆ ಎಂಟ್ರಿ ಇಜ್ಜಿ, ಜೀನ್ಸ್ ಪ್ಯಾಂಟ್ ಪಾಡಿನಗಲೆ ಎಂಟ್ರಿ ಇಜ್ಜಿ. ಅಂಚ ಶಾಲ್ ಬೋಡೆ. ಅಂಚ ಅಂಜೋನಗಲೆಗ್ ಅಕ್ಷರಾಭ್ಯಾಸ ಮಲ್ಪರೆ ಇತ್ತಿನಗಲೆಗ್ ಮಾತ್ರ ಪಂಚೆ ಪಾಡೊಡು. ಅಂಚ ಮುಲ್ತ ಒಂಜಿ ರೂಲ್ಸ್ ಅಂತು ರೂಲ್ಸ್ ಎಂತ ಎಡ್ಡೆ ಉಂಡು. ಇಂಚ ರೂಲ್ಸ್ ಮಾತ ದೇವಸ್ಥಾನಡ್ ಇತ್ತುಂಡ ಬಾರಿ ಎಡ್ಡೆ. ದಾಯೆ ಪನ್ನಗ ಕೆಲವೆರೆಗ್ ಸೆನ್ಸ್ ಉಪ್ಪುಜಿ ಒಲ್ಪ ಎಂಚ ಪೋಡು ಪಂದ್. ಮಾತ ಕಡೆಟ್ಲ ಒಂಜೇ ಲೆಕ್ಕ ಏಸ ಕಟೊಂದು ಪೋಪೆರ್. ಅಂಚ ಇತ್ತೆ ಮೂಲು ಚೀಟಿ ಮಲ್ಪರೆ ಉಂಡು ಜೋಕುಲೆಗ್ ಅಕ್ಷರಾಭ್ಯಾಸದ. ಅಂಚ ಚೀಟಿ ಮಲ್ತುದು ಕುಂಕುಮಾರ್ಚನೆ ಮಲ್ತುದು ಎಂಕುಲು ಇತ್ತೆ ಪೋವೊಂದುಲ್ಲ. ಎಂಕುಲು ಶೃಂಗೇರಿ ಬರ್ಪಿನಿ ಸೆಕೆಂಡ್ ಟೈಮ್, ಧ್ರುವಿನೊಟ್ಟುಗು ಬರ್ಪಿನಿ ಫಸ್ಟ್ ಟೈಮ್ ಇಂದ್ ಪನೊಲಿ. ದಾಯೆ ಪನ್ನಗ ಒರ ಸಾನ್ನಿಧ್ಯ ಒಂಜರೆ ವರ್ಷದ ಬಾಲೆ ಉಪ್ಪುನಗ ಬೈದಿನಿ. ಅಂಚ ಮೂಲು ಉಲಯಿ ಬತ್ತುದು ಮಾತೆರ್ಲ ಕುಲ್ಲರೆ ಉಂಡು. ಮೂಲು ಕುಲ್ಲರೆ ಉಂಡು ಲೈನ್ ಡ್. ಅಂಚ ಮೂಲು ಒಂಜಿ ಅರಿವಣಲ ಒಂಜಿ ಸ್ಲೇಟ್ ಲ ಕೊರ್ಪೆರ್. ಅಗುಲು ಅರಿವಣಡ್ ಅರಿ ಪಾಡ್ದ್ ಕೊರ್ಪೆರ್. ಧ್ರುವಿನ ಒಂಜಿ ಪದ್ಯ ಕೇನ್ಲೆ, ಐನ ಟೀಚರ್ ಆಯೆ ಕಲ್ಪದಿನಂಚಿನ ಪದ್ಯ.
ಗಣಪತಿರಾಯ ಮುಖೆ ನುವ್ವೆ ಚಿಕ್ಕ ಚಿಕ್ಕ ಮಕ್ಕಳು ನಿನ್ನ ವಿದ್ಯೆ ಬುದ್ಧಿ ಕಲಿತು ತಪ್ಪಿದರೆ ಮನೆಗೆ ವರ್ಷಗೊಮ್ಮೆ ಬಂದು ನಮ್ಮೆಲ್ಲ ಸಾರ ಸಾರ ಕನ್ನಡ ಓದಲು ಬರೆಯಲು ಕಲಿಸಿದ ತಾಯಿಗೆ ನಮೋ ನಮೋ. ರಸವತ್ತಾಯ ದೇವನು ವೀಣಾಪಾಣಿ ನಮೋ ನಮೋ. ಕತ್ತಲೆಗರೆದು ಬೆಳಕನ್ನು ನೀಡುವ ಶಾರದಾಂಬೆ ನಮೋ ನಮೋ.
ಮಕ್ಕಳನ್ನ ತೊಡೆಯಲ್ಲಿ ಕೂರಿಸ್ಕೊಳ್ಳಿ. ಸಾಲಾಗಿ ಶಿಸ್ತಲ್ಲಿ ಒಂದು ಲೈನಲ್ಲಿ ಈ ಕಡೆ ಬನ್ನಿ. ನೂಕು ನುಗ್ಗು ಮಾಡಬೇಡಿ. ಮಕ್ಕಳ ಪ್ರಸಾದವನ್ನ ತಗೊಳ್ಳಿ. ಅಕ್ಕಿ.
ಅಕ್ಷರಾಭ್ಯಾಸ ಆಯಿ ಬೊಕ್ಕ ಮೂಲು ಶಾರದೆನ ಎದುರುಡು ಭಟ್ರು ಪ್ರತಿ ಜೋಕುಲೆನ ಹಣೆಕಲ ಗಂಧ ಪಾಡ್ದ್ ಎಡ್ಡೆ ಆವಡ್ ಪಂದ್ ಪ್ರಾರ್ಥನೆ ಮಲ್ಪುವೆರ್. ಅಂಚ ಎಂಕುಲು ಅಕ್ಷರಾಭ್ಯಾಸ ಆಯಿ ಬೊಕ್ಕ ಹಣ್ಣು ಕಾಯಿ ಮಲ್ತ. ಹಣ್ಣು ಕಾಯಿ ಮಲ್ತಾಯಿ ಬೊಕ್ಕ ದೇವಸ್ಥಾನದ ಮಾತ ದೇವಸ್ಥಾನದ ಉಲಾಯಿ ಪೋದು ಕೈ ಮುಗಿದು ಮಾತ ಬತ್ತ. ಅಂಚನೆ ಗಂಧ ಪ್ರಸಾದಲ ಗೆತೊಂಡ. ಇತ್ತೆ ಎಂಕುಲು ತುಂಗ ತೀರದ ಬರಿಕ್ ಪೋವೊಂದುಲ್ಲ. ಮೂಲು ಯಾನ್ ದಾದನ್ನಗ ಒಂಚೂರು ಚರ್ಚೆಡ್ ಈ ಒಂಜಿ ಪೊದ್ದೊಲು, ಸಾರಿ, ಪೊದ್ದೊಲತ್ತು ಕುರ್ಲುನು ಗೆತೊನ್ನಿ. ಅಂಚ ಕುರ್ಲು ಮೀನು ಪಾಡ್ಗ ಪಂದ್ ಗೆತೊನ್ನಿ ಯಾನ್. ಮೇರ್ ಬೊರ್ಚಿ ಬೊರ್ಚಿಂದ್ ಪಂಡೆರ್, ಯಾನ್ ಗೆತೊನ್ಪೆಂದ್ ಗೆತೊನ್ನಿ. ಅಂಚ ಒಂತೆ ಒಲ್ಪ ಪೋಂಡಲ ಎಂಕಲೆಗ್ ಒಂಚೂರು ಚರ್ಚೆ ಅಂತ ಆವೊಂದೆ ಉಪ್ಪುಂಡು, ಅವು ಮಾಮೂಲಿ. ಅಂಚ ಇತ್ತುನನೇ ಲೈಫ್ ಇಂದ್ ಪನ್ಪೆ ಯಾನ್. ಅಂಚ ಮೂಲು ಮೂಲು ಯಾನ್ ಕುರ್ಲುನು ಗೆತೊಂದು ಮೀನ್ಲೆಗ್ ಪಾಡೊಂದುಲ್ಲೆ. ಅಂಚ ಮೀನುಲು ಏತ್ ಶೋಕು ಲಾಗಿ ಲಾಗಿದ್ ತಿನೊಂದುಲ್ಲ ತೂಲೆ. ಅಂಚ ಮೂಲೊಂಜಿ ಮೀನುಲೆಗ್ ಒಂಜಿ ಪಾಡುನಂಚಿನ ಕುರ್ಲುಗ್ಲ ಒಂಜಿ ಏನನ ಒಂಜಿ ಸಂಬಂಧ ಉಂಡು, ಅವಿನಾಭಾವ ಸಂಬಂಧ. ಅವು ದಾಯೆಗ್ ಏನಂದ್ ಯಾನ್ ಸೋಶಿಯಲ್ ಮೀಡಿಯಾಡ್ ಕೇಂದೆ, ಆಂಡ ಎಂಕ್ ಇತ್ತೆ ನೆನಪಾವೊಂದಿಜ್ಜಿ. ಆಂಡ ಬತ್ತಿನಕುಲು ಮೂಲು ಮೀನುಗ್ ಪ್ರತಿ ಒಂಜಿ ಜನಲ ಬತ್ತುದು ಮೂಲು ಪೊದ್ದೊಲು ಪಾಡ್ದ್, ಸಕ್ಕರೆ ಪಾಡ್ದ್, ಈ ಗೋಧಿದ ಪೊಡಿಕ್ಲೆನ್ ಮಾತ ಬಿರ್ಕುದು ಪೋಪೆರ್. ಮೀನ್ದ ಬಂಜಿ ಜಿಂಜಯ ಅಂಚ ಇತ್ತೆ ಎಂಕಲ್ನ ಬಂಜಿಲ ಜಿಂಜ ವಡತ. ಐಕೋಸ್ಕರ ಎಂಕುಲು ಇತ್ತೆ ಕಡೆಕ್ ಭೋಜನ ಶಾಲೆಗ್ ಪೋದು ರಡ್ಡ್ ಅನ್ನ ಪ್ರಸಾದ ಸ್ವೀಕಾರ ಮಲ್ತುದು ಅವೆಡ್ ಬೊಕ್ಕ ಮುಲ್ತೊರ್ದು ಪಿದಡ್ನ ಅಂದಾಜಿಡುಲ್ಲ. ಅಂಚ ಇತ್ತೆ ಸೆಕೆಕ್ ವನಸುಲ ಬೊರ್ಚಿಂದ ಆಪುಂಡು, ಕಾಲ್ ನೀರೇ ಪರ್ಕಂದ ಆಪುಂಡು. ಏತ್ ಲೋಟೆ ನೀರು ಮೂಲು ಪರಿಯಂದ್ ಪಂಡ ಸಾಧ್ಯ ಇಜ್ಜಿ. ದಾಯೆ ಪನ್ನಗ ಆತ್ ಸೆಕೆ. ಮೇರೆಂತು ಪೋಯಿ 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 ಪೋಯಿಂದ್ ಒಲ್ಪಲ ಉಂತರೆ ಬುಡ್ತುಜೆರ್, ಅರ್ಜೆಂಟ್ ಮಲ್ತೆರ್. ದಾಯೆ ಪನ್ನಗ ಸೆಕೆ ಅಂಚ ಹಾಕೊಂಡು ದೊಂಬು. ನಮ್ಮ ವಾ ಪ್ಲೇಸ್ಗ್ಲ ಪೋಂಡ ಒಂತೆ ನಮ ಎನ್ನುವ ಇಂಚ ಇಂಚ ಪಂದ್, ಆಂಡ ಎನ್ಲೆಕ ಆಪುಜಿ. ಏತ್ ಎನ್ನ ಕೈಟ್ ಶೂಟ್ ಮಲ್ಪರೆ ಆಂಡ ಆತ್ ವೀಡಿಯೋ ಶೂಟ್ ಮಲ್ತೆ. ಐತೊಟ್ಟುಗು ಎಂಕಲ್ನ ಒಂಜಿ ಎನ್ನಿನಂಚಿನ ಪರಕೆಲ ಸಂದುಂಡು ದೇವೆರ್ಗ್. ಅಂಚ ಇತ್ತೆ ವನಸ್ ಕುಲ್ದ ಎಂಕುಲು. ಮೂಲು ದಾದನ್ನಗ ವನಸ್ ಬೇಯ್ತ್ ಬೇಯ್ತ್ ವನಸ್ ಮಲ್ತಿಲಕ ಆಂಡ್, ಫ್ಯಾನ್ ಇತ್ತಿಜಿ.
ಮುಲ್ಪರ್ದ್ ಒಂಜಿ ಜೋಕ್ಲೆಗ್ ರಡ್ಡ್ ಗೊಬ್ಬುನೆಗೆ ತೊನ್ನೆ ಬುಡ್ಂಡ ಬೊಕ ದಾಲ ಗೆತೊಂದುಜ. ಅಂಚನೆ ಎಂಕ್ಲೆಗ್ ಬೊಕ ಮುಲ್ತೊರ್ದು ಒಂಜಿ ಮುಕ್ಕಾಲೆಗ್ ಬಸ್ ತಿಕ್ಕಂಡು ಡೈರೆಕ್ಟ್ ಕಾರ್ಕಳದ. ಅಂಚ ಬರ್ನಗ ಲಾಯ್ಕಾಂಡ್. ಅಂಚನೆ ವೀಡಿಯೋಲ ಮುಗಿತೆ. ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು.